ನಮಸ್ಕಾರ ಎಲ್ರಿಗೂ. ನನ್ನ ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾನು ಆಂತರ್ಯ ಅನ್ನೋ ಒಂದು ಕವನ ಬರೆದಿದ್ದೀನಿ, ಓದ್ತೀನಿ ಕೇಳಿ. ನಿ ಆಂತರ್ಯ. ನಿನ್ನ ಅಂತರಂಗದಲ್ಲಿರಲಿ ನಿನ್ನ ದುಃಖವೆಲ್ಲ, ಯಾವುದನ್ನು ಯಾರಿಗೂ ಹೇಳಿ ಪ್ರಯೋಜನವಿಲ್ಲ. ಭೂಮಿಗೆ ಬಂದ ಮೇಲೆ ನೋವು ಸಹಿಸಬೇಕು ಎಲ್ಲ, ಪರಿಹರಿಸಲು ಎಲ್ಲರೂ ಎಂದಿಗೂ ನಮ್ಮವರಲ್ಲ. ಆಪತ್ಕಾಲಕ್ಕಾದವನೇ ನಂಟ, ಎಲ್ಲರ ಬಳಿಯೂ ಹೇಳಬೇಡ ನಿನ್ನ ಸಂಕಟ, ಅದು ಪ್ರಯೋಜನವಿಲ್ಲದ ವಟವಟ. ಇದಕ್ಕಾಗಿ ತೊರೆಯಬೇಡ ಮನೆ ಮಠ. ಮೂಕಜೀವಿಯು ಯಾರ ಬಳಿ ಹೇಳುವುದು ಅದರ ಕಷ್ಟ, ಹರಿಹರರೇ ಕಾಪಾಡಬೇಕು ಅಕಟಕಟ. ನೋವಿನ ಸಂಕ ಸಂಕೋಲೆಯಲ್ಲಿ ಮನವಾಗುವುದು ಮರ್ಕಟ, ನಿನ್ನ ತ್ಯಾಗವನ್ನು ತಿಳಿಸಿದರೆ ನಿನಗೆ ಯಾರೂ ಹಾಕರು ಮುಕುಟ. ಕ್ರೂರ ಪ್ರಾಣಿಗಳ ತಂಟೆಗೆ ಯಾರೂ ಹೋಗರು, ಸಾಧು ಜೀವಿಗಳ ಮೇಲೆ ಅಟ್ಟಹಾಸ ಮೆರೆವರು. ಅದಕ್ಕೆ ಒಳ್ಳೆಯವರಿಗೆ ಒಳ್ಳೆತನಕ್ಕೆ ಕಾಲವಿಲ್ಲ ಎನ್ನುವರು. ದಯತೋರಿ ಪರಿಹಾರ ನೀಡಬೇಕು ಪರಮಪಿತ ದೇವರು. ಎಲ್ಲ ಚಿಂತೆಯೂ ಕೊನೆಯಾಗುವುದು ಒಂದು ದಿನ, ಪರಮಾತ್ಮನಿಗೂ ಪರಮಶತ್ರುಗಳು ಇದ್ದರು ಎಂದು ತಿಳಿದು ಕಲಕಿದೆ ಮನ. ನಮ್ಮ ಚಿಂತೆ ಪರರ ಚಿಂತೆ ಸಹಿಸುವುದು ಎಷ್ಟು ದಿನ, ನೆಮ್ಮದಿ ಸಿಗಬಹುದು ಕೊನೆ ಉಸಿರೆಳೆಯುವ ಕೊನೆಯ ದಿನ. ಧನ್ಯವಾದಗಳು. Please subscribe. ನಮಸ್ಕಾರ.